ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಅಕೌಂಟನ್ನು ನೀವೇನಾದರೂ ಹೊಂದಿದ್ದೀರಾ? ಹಾಗಾದರೆ ನಿಮಗೆ ಶಾಕ್ ಆದಿದೆ. ಆರ್ ಬಿ ಐ ರಾತ್ರೋರಾತ್ರಿ ಹೊಸ ರೂಲ್ಸನ್ನು ಜಾರಿಗೆ ತಂದಿದ್ದಾರೆ. ನಿಮಗೆ ಬರೋಬ್ಬರಿ ಹತ್ತು ಸಾವಿರ ದಂಡ ಹಾಕಲಾಗುತ್ತೆ. ಹಾಗಾದರೆ ಏನಿದು ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಹಾಗೆ ನಿಮ್ಮ ಹತ್ರನೂ ಕೂಡ ಒಂದಕ್ಕಿಂತ ಹೆಚ್ಚು bank account ಇದ್ದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ.
ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಖಾತೆಗಳಿದ್ದವರಿಗೆ ಆರ್ಬಿಐನಿಂದ ಬಿಗ್ ಶಾಕ್, ಹತ್ತು ಸಾವಿರ ರೂಪಾಯಿ ದಂಡ ಬೀಳುತ್ತದೆ. ಹೌದು, ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಅಕೌಂಟ್ಗಳು ತಮ್ಮ ಜೀವನದ ಸಾಕಷ್ಟು ಅಗತ್ಯತೆಗಳಿಗಾಗಿ ತೆರೆದಿರುತ್ತವೆ. ಒಂದು ಸ್ಯಾಲರಿ ಅಕೌಂಟ್ ಆಗಿದ್ರೆ ಇನ್ನೊಂದು ಸೇವಿಂಗ್ಸ್ ಅಕೌಂಟ್ ಆಗಿರುತ್ತೆ ಹಾಗೂ ಇನ್ನೊಂದು ನಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ bank account ಆಗಿರುತ್ತೆ ಮತ್ತು ಇತರರು ಯಾವುದಾದ್ರೂ ಒಂದು ಲೋನ್ ಪಡೆದುಕೊಳ್ಳಲು ಅಕೌಂಟ್ ತೆಗೆದುಕೊಂಡಿರ್ತಾರೆ. ಹೀಗೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇತ್ತೀಚೆಗೆ ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಖಾತೆಗಳ ಅಗತ್ಯತೆ ಇದ್ದು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಬ್ಯಾಂಕ್ ಅಕೌಂಟ್ಗಳನ್ನು ಹೊಂದಿರ್ತಾರೆ. ಕೆಲವೊಬ್ಬರಂತೂ ಐದರಿಂದ ಏಳು ಬ್ಯಾಂಕ್ ಖಾತೆಗಳನ್ನು ಸಹ ಹೊಂದಿರ್ತಾರೆ. ಆದರೆ ಎಲ್ಲ ಬ್ಯಾಂಕುಗಳ ಬ್ಯಾಂಕ್ ಆಗಿರುವಂತಹ ಭಾರತೀಯ ರಿಸರ್ವ್ ಬ್ಯಾಂಕ್ ಒಂದಕ್ಕಿಂತ ಹೆಚ್ಚು ಅಂದರೆ ಎರಡು ಮೂರು ಹೀಗೆ ಹೆಚ್ಚು bank account ಇದ್ದವರಿಗೆ ಹತ್ತು ಸಾವಿರ ಸಾಲ ದಂಡ ಹಾಕಬಹುದೆಂದು ರಿಸರ್ವ್ ಬ್ಯಾಂಕ್ ತಿಳಿಸಿದೆ. ಬನ್ನಿ, ಹಾಗಾದರೆ ದೇಶದಲ್ಲಿರುವ ಈಗಾಗಲೇ ಅತ್ಯಂತ ಜನಪ್ರಿಯವಾಗಿರುವಂತಹ ಸರ್ಕಾರಿ ಬ್ಯಾಂಕ್ ಅಂದರೆ ಭಾರತೀಯ ಸ್ಟೇಟ್ ಬ್ಯಾಂಕ್ ಅಂದರೆ S B I bank account ಇದ್ದವರಿಗೆ ಹಾಗೂ ಹಾಗೂ ಪ್ರೈವೇಟ್ ಸೆಕ್ಟರ್ನಲ್ಲಿ ಅತಿ ದೊಡ್ಡ ಬ್ಯಾಂಕ್ ಆಗಿರುವಂತಹ ಎಚ್ ಡಿ ಎಫ್ ಸಿ ಖಾತೆದಾರರಿಗೆ ಹಾಗೂ I C I C I bank account ಇದ್ದವರಿಗೆ, ಜೊತೆಗೆ ಆಕ್ಸಿಸ್ ಬ್ಯಾಂಕ್ ಹಾಗೂ ಕೋಟಕ್ ಮಹೀಂದ್ರ ಬ್ಯಾಂಕ್ ಸೇರಿದಂತೆ ದೇಶದಲ್ಲಿರುವಂತಹ ಎಲ್ಲ ಬ್ಯಾಂಕುಗಳಲ್ಲಿ ಅಕೌಂಟ್ ಇದ್ದವರಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ಬಿಗ್ ಶಾಕ್ ನೀಡಲಾಗಿದೆ. ಇತ್ತೀಚೆಗೆ ದೇಶದಲ್ಲಿ ಹೆಚ್ಚುತ್ತಾ ಇರುವಂತಹ ವಂಚನೆ ಪ್ರಕರಣಗಳನ್ನು ತಡೆಗಟ್ಟಲು ಎಲ್ಲ ಬ್ಯಾಂಕುಗಳಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಸಾಕಷ್ಟು ನಿಯಂತ್ರಣ ಹಾಗೂ ವಂಚನೆ ಪ್ರಕರಣಗಳ ತಡೆ ಕಾಯ್ದೆಗಳನ್ನು ಆಗಾಗ ಜಾರಿಗೊಳಿಸುತ್ತದೆ. ಈಗ ಒಂದಕ್ಕಿಂತ ಹೆಚ್ಚು ಅಕೌಂಟ್ ಇದ್ದವರಿಗೆ ಆರ್ಬಿಐ ಬಿಗ್ ಶಾಕ್ ಅನ್ನು ನೀಡಿ ಹೊಸ ರೂಲ್ಸ್ ಜಾರಿಗೊಳಿಸಿದೆ. ಬನ್ನಿ, ನಿಮ್ಮ ಮನೆಯಲ್ಲಿ ಅಥವಾ ನೀವು ಕೂಡ ಒಂದಕ್ಕಿಂತ ಹೆಚ್ಚು bank account ಹೊಂದಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಇಷ್ಟಕ್ಕೂ ಎರಡು ಅಥವಾ ಅದಕ್ಕಿಂತ ಹೆಚ್ಚು bank account ಇದ್ದವರಿಗೆ ಹತ್ತು ಸಾವಿರ ದಂಡ ಯಾಕೆ ಹಾಕಲಾಗುತ್ತೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಒಂದೇ ಹೆಸರಿನಲ್ಲಿ ಅನೇಕ ಬ್ಯಾಂಕ್ ಖಾತೆಗಳಿದ್ರೆ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಬಹುದು. ಸಂಶಯಾಸ್ಪದ ವಹಿವಾಟುಗಳು ಕಂಡುಬಂದ್ರೆ ದಂಡ ವಿಧಿಸಲಾಗುತ್ತೆ. ಗ್ರಾಹಕರು ಎಚ್ಚರಿಕೆಯಿಂದಿರಬೇಕು. ಒಂದು ಹೆಸರಿನಲ್ಲಿ ಎರಡು ಅಥವಾ ಹೆಚ್ಚಿನ ಖಾತೆಗಳಿದ್ರೆ ಈಗ ದಂಡವನ್ನು ವಿಧಿಸಬಹುದು. ಒಬ್ಬ ವ್ಯಕ್ತಿಯ ಹೆಸರಿನಲ್ಲಿ ಬಹು ಖಾತೆಗಳಿದ್ರೆ ಸಮಸ್ಯೆ ಉಂಟಾಗಬಹುದೆಂದು ಆರ್ಬಿಐ ಹೇಳುತ್ತೆ. ನಿಯಮಗಳನ್ನು ತಿಳಿದುಕೊಳ್ಳುವುದು ಮುಖ್ಯ. ಬಹು ಬ್ಯಾಂಕ್ ಖಾತೆಗಳಿದ್ರೆ ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಬೇಕು. ಆರ್ಬಿಐ ಕಠಿಣ ನಿಯಮ ಜಾರಿಗೊಳಿಸಿದೆ. ಹಣ ಕಟ್ಟದಿದ್ರೆ ಬ್ಯಾಂಕ್ ಕಾನೂನು ಕ್ರಮ ಜರುಗಿಸಬಹುದು. ಏಕೆ ಎಂದು ತಿಳಿದುಕೊಳ್ಳುವುದು ಬಹಳನೇ ಮುಖ್ಯ. ಆರ್ಬಿಐ ಬಿಡುಗಡೆ ಮಾಡಿರುವಂತಹ ಪ್ರಮುಖ ಮಾಹಿತಿಯ ಪ್ರಕಾರ ಖಾತೆಯಲ್ಲಿ ನಕಲಿ ವಹಿವಾಟುಗಳು ಕಂಡುಬಂದರೆ ದಂಡವನ್ನು ವಿಧಿಸಲಾಗುತ್ತೆ. ಸಂಶಯಾಸ್ಪದ ವಹಿವಾಟುಗಳಿದ್ರೆ ದಂಡವನ್ನು ವಿಧಿಸಲಾಗುತ್ತೆ. ನಕಲಿ ವಹಿವಾಟುಗಳಿದ್ರೆ ದಂಡವನ್ನು ವಿಧಿಸಲಾಗುವುದರಿಂದ ಒಂದಕ್ಕಿಂತ ಹೆಚ್ಚು ಖಾತೆಗಳನ್ನು ಹೊಂದಲು ಸಾಧ್ಯವಿಲ್ಲ. ಆದ್ರಿಂದ ಗ್ರಾಹಕರು ಎಚ್ಚರಿಕೆಯಿಂದಿರಬೇಕು.
ಹಾಗೆ ನಿಮ್ಮ ಹತ್ರನೂ ಕೂಡ ಒಂದಕ್ಕಿಂತ ಹೆಚ್ಚು bank account ಇದ್ದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಈ ಮಾಹಿತಿಯನ್ನು ತಲುಪಿಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಶುಭ ದಿನ.